ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ವಿಡಿಯೋಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪ್ರಖ್ಯಾತ ನಟ ಕಮಲ್ ಹಾಸನ್ ಅವರು ಕನ್ನಡ ಹುಟ್ಟಿದ್ದು ತಮಿಳುನಾಡಿನಿಂದ ಅಂತ ಹೇಳಿ ಬಹಳ ದೊಡ್ಡ ವಿವಾದವನ್ನು ಹುಟ್ಟಾಕಿದ್ದಾರೆ. ಹುಟ್ಟಾಕಿ ಅದು ಬಹಳ ದೊಡ್ಡ ವಿವಾದ ಆಗಿ ಬಹಳ ದೊಡ್ಡ ವಿರೋಧ ವ್ಯಕ್ತ ಆಗ್ತಿದ್ರು ಕೂಡ ಕಮಲ್ ಹಾಸನ್ ಕ್ಷಮೆ ಕೇಳುವಂತಹ ಒಂದು ಕನಿಷ್ಠ ಸೌಜನ್ಯವನ್ನು ತೋರಿಸ್ತಾ ಇಲ್ಲ. ಕ್ಷಮೆ ಕೇಳುವ ಬದಲಿಗೆ ರಾಜ್ಯ ಹೈಕೋರ್ಟ್ ಮೊರೆ ಹೋಗಿ ತಮ್ಮ ಥಗ್ ಲೈಫ್ ಚಿತ್ರದ ಬಿಡುಗಡೆಗೆ ಅನುಮತಿಯನ್ನು ಕೋರಿದ್ದಾರೆ. ಅಂದರೆ ಇಲ್ಲಿನ ಚಿತ್ರ ಪ್ರೇಕ್ಷಕರು, ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡಪರ ಸಂಘಟನೆಗಾರರು ಇವರೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಅವರು ಕ್ಷಮೆ ಕೇಳದೇ ಇದ್ದರೆ ಅವರ ಥಗ್ ಲೈಫ್ ಸಿನಿಮಾವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರ್ದು ಅನ್ನುವ ರೀತಿಯಲ್ಲಿ ನಿರ್ಣಯ ತಗೊಂಡಿದ್ದರು. ಆ ಕಾರಣಕ್ಕೋಸ್ಕರ ಕಮಲ್ ಹಾಸನ್ ಅವರು ಹೈಕೋರ್ಟ್ ಮೊರೆ ಹೋಗಿ ಕ್ಷಮೆ ಕೇಳದೆ ತಮ್ಮ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಮನವಿ ಮಾಡಿಕೊಂಡಿದ್ರು. ಆದರೆ ಇದಕ್ಕೆ ಕೋರ್ಟ್ ನಿರಾಕರಿಸಿದೆ. ಒಂದು ಕಮಲ್ ಹಾಸನ್ ಅವ್ರ ಮನವಿಯನ್ನು, ಜೊತೆಗೆ ಕಮಲ್ ಹಾಸನ್ ಅವ್ರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಇದು ಕ್ಷಮೆ ಕೇಳಬೇಕಾದಂತಹ ಪ್ರಕರಣ, ಮೊದಲು ಕ್ಷಮೆ ಕೇಳಿ ಆಮೇಲೆ ಅರ್ಜಿ ವಿಚಾರಣೆ ಮಾಡೋಣ ಅನ್ನುವ ಮಾತನ್ನು ಹೇಳಿದೆ. ರಾಜ್ಯ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಈ ರೀತಿ ಕಮಲ್ ಹಾಸನ್ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ದಷ್ಟೇ ಅಲ್ಲದೆ ಒಂದು ಸಣ್ಣ ಅಬ್ಸರ್ವೇಷನನ್ನು ಹೇಳಿದೆ. ಏನಪ್ಪ ಅಂತಂದರೆ, ಕನ್ನಡ ಮತ್ತು ತಮಿಳು ನಡುವೆ ಈ ರೀತಿಯ ಸಂಘರ್ಷ ನಿನ್ನೆ ಮೊನ್ನೆದಲ್ಲ, ಇವತ್ತಿನದಲ್ಲ. 1950ರಲ್ಲೇ ರಾಜಗೋಪಾಲಾಚಾರ್ಯನವರು ಇದೇ ರೀತಿಯ ಮಾತುಗಳನ್ನು ಆಡಿದರು. ಕನ್ನಡಕ್ಕೆ ಅವಮಾನ ಮಾಡುವಂತಹ ಮಾತುಗಳನ್ನು ಆಡಿದರು. ಕಡೆಗೆ ಕನ್ನಡಿಗರಿಂದ ತೀವ್ರ ವಿರೋಧ ವ್ಯಕ್ತ ಆದ ಹಿನ್ನೆಲೆಯಲ್ಲಿ ಅವರು ಕ್ಷಮೆ ಕೇಳಿದರು. ಆಗ ವಿವಾದ ಸುಖಾಂತ ಆಗಿತ್ತು. ಈಗಲೂ ಕೂಡ ಕಮಲ್ ಹಾಸನ್ ಅವರು ಕ್ಷಮೆ ಕೇಳ್ಬೋದಿತ್ತು. ಕ್ಷಮೆ ಕೇಳಿದಿದ್ರೆ ಅವ್ರೇನು ಬಹಳ ಸಣ್ಣವರಾಗ್ಬಿಡ್ತಿರ್ಲಿಲ್ಲ, ಅವ್ರ ಕಿರೀಟ ಕಳಿಸ್ಬೀಳ್ತಿರ್ಲಿಲ್ಲ. ವಿವಾದ ಇಷ್ಟೊತ್ತಿಗೆ ಬಗೆಹರಿದಿತ್ತು. ಥಗ್ ಲೈಫ್ ಸಿನಿಮಾ ಅದ್ರ ಪಾಡಿಗೆ ಅದು ಬಿಡುಗಡೆ ಆಗ್ತಾ ಇತ್ತು. ಕನ್ನಡಿಗರು ಕೂಡ ಅವ್ರದ್ದೇ ಆದಂತಹ ಬೇರೆ ಬೇರೆ ವಿಷಯಗಳ ಕಡೆಗೆ ಅವರ ಗಮನವನ್ನು ಹರಿಸ್ತಾ ಇದ್ರು. ಆದರೆ ಹಠಮಾರಿ ಧೋರಣೆಯಿಂದಾಗಿ ಕಮಲ್ ಹಾಸನ್ ಅವರು ಮೊದಲಿಂದನೂ ಕೂಡ ನಾನು ಹೇಳಿದ್ರಲ್ಲಿ ಏನು ತಪ್ಪು, ಇದು ಕ್ಷಮೆ ಕೇಳಲಿಕ್ಕೆ ಅರ್ಹವಾದಂಥ ಪ್ರಕರಣ ಅಲ್ಲ, ನಾನು ಕ್ಷಮೆ ಕೇಳಲ್ಲ ಅಂತ ಇದೇ ರೀತಿಯ ಮಾತುಗಳನ್ನು ಆಡ್ಕೊಂಡು ಬಂದರು. ಕಡೆಗೆ ಹೈಕೋರ್ಟ್ ಮೆಟ್ಲನ್ನು ಕೂಡ ಹೇಳಿದ್ರು. ಈಗ ಹೈಕೋರ್ಟ್ ಹೇಳಿದೆ ಇದು ಕ್ಷಮೆ ಕೇಳುವಂಥ ಪ್ರಕರಣ, ಮೊದಲು ನೀವು ಕ್ಷಮೆ ಕೇಳಿ ಆನಂತರ ಅರ್ಜಿ ವಿಚಾರಣೆ ಮಾಡೋಣ ಅಂತ. ಜೂನ್ 10ನೇ ತಾರೀಕುವರೆಗೆ ವಿಚಾರಣೆಯನ್ನು ಮುಂದೂಡಿದೆ. ಅಲ್ಲಿವರೆಗೆ ಥಗ್ ಲೈಫ್ ಸಿನಿಮಾ ಬಿಡುಗಡೆಗೂ ಕೂಡ ಅವಕಾಶವನ್ನು ಕೊಟ್ಟಿಲ್ಲ. ಈಗ 10ನೇ ತಾರೀಕು ಒಳಗಡೆ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಿದರೆ ಆಗ ವಿಚಾರಣೆ ನಡೆಸುತ್ತೆ ಕೋರ್ಟ್, ಜೊತೆಗೆ ಚಿತ್ರ ಬಿಡುಗಡೆಗೆ ಅನುಮತಿಯನ್ನು ಕೊಟ್ಟರೂ ಕೊಡಬಹುದು.
ಕೋರ್ಟ್ ಮ್ಯಾಟ್ರ್ ಆಗಿರೋದ್ರಿಂದ ನಾವು ಹೀಗೆ ಕೋರ್ಟ್ ಹೇಳುತ್ತೆ ಅಂತ ಅಂದಾಜು ಮಾಡಲಿಕ್ಕಾಗಲ್ಲ. ಆದರೆ ಇಲ್ಲಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂಥದ್ದು ಕಮಲ್ ಹಾಸನ್ ಅವರ ಉದ್ದಟತನ. ಅವರು ಬೇರೆ ಬೇರೆ ವಿಷಯಗಳಲ್ಲೂ ಕೂಡ ಈ ಥರದ ಉದ್ದಟತನವನ್ನು ತೋರ್ತಾರೆ. ಆದರೆ ಇದು ಕನ್ನಡಿಗರು ಕಮಲ್ ಹಾಸನ್ ಅವ್ರನ್ನ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಗೌರವಿಸಿದ್ದಾರೆ, ಅವರ ನಟನೆಯನ್ನು ಎಷ್ಟು ಅಭಿಮಾನದಿಂದ ಆಸ್ವಾದಿಸ್ತಾರೆ ಅನ್ನುವಂಥದ್ದನ್ನು ಕಮಲ್ ಹಾಸನ್ ಯೋಚನೆ ಮಾಡಬೇಕಿತ್ತು. ಅವರು ಭಾಳ ಪ್ರಖ್ಯಾತ ನಟ, ಪ್ರತಿಭಾನ್ವಿತ ನಟ, ಅದ್ರಾಗ ಯಾವ ಅನುಮಾನವೂ ಇಲ್ಲ. ಇವತ್ತಿಗೂ ಅವರ ನಟನೆಯನ್ನು ಕನ್ನಡಿಗರು ಯಾರೂ ಕೂಡ ಅಲ್ಲೆಗಿಳಿತಿಲ್ಲ. ಇಷ್ಟೆಲ್ಲ ಆದಮೇಲೂ ಕೂಡ ಅವ್ರನ್ನ ಹಾಗೆ ಬೈಯುವಂತಹ ಅಥವಾ ಅವರ ಆ ನಟನೆಯಲ್ಲಿ ಕೊಂಕುಡುಕುವಂಥ ಯಾವ ಕೆಲಸಗಳನ್ನು ಕೂಡ ಮಾಡ್ತಾ ಇಲ್ಲ ಕನ್ನಡಿಗರು. ಬಹುಶಃ ಇದೇ ಕಾರಣಕ್ಕೋಸ್ಕರನ ಏನೋ ಕನ್ನಡಿಗರನ್ನ ಸಹೃದಯಗಳು ಅಂತ ಹೇಳೋದು. ಅಂಥ ಸಹೃದಯಗಳನ್ನು, ವಿಶಾಲ ಹೃದಯಗಳನ್ನು, ಎಲ್ಲರನ್ನೂ ಇವನಾರವ ಇವನಾರವ ಎನಿಸಿದರೆಯ, ಇವ ನಮ್ಮವ ನಮ್ಮವ ಅಂತ ಅನಿಸಯ್ಯ ಅನ್ನುವಂತಹ ನಿಜವಾದ ಬಸವಣ್ಣನ ಅನುಯಾಯಿಗಳಾದ ಕನ್ನಡಿಗರು ಕಮಲ್ ಹಾಸನ್ ಅವ್ರ ಬಗ್ಗೆ ಅಷ್ಟೆಲ್ಲ ಪ್ರೀತಿ, ಗೌರವ, ಅಭಿಮಾನವನ್ನು ತೋರಿದರೂ ಕೂಡ ಅವರು ಒಂದೇ ಒಂದು ಬಾರಿ ಕ್ಷಮೆ ಕೇಳಲಿಕ್ಕೆ ಇಷ್ಟೆಲ್ಲ ಯೋಚನೆ ಮಾಡ್ತಾ ಹಠ ಹಿಡಿದು ಉದ್ದಟತನವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಪ್ರಕರಣ ನ್ಯಾಯಾಲಯದ ಮೆಟ್ಲು ಏರುವಂತಾಗಿದೆ. ಅವರ ಥಗ್ ಲೈಫ್ ಸಿನಿಮಾದ ಪ್ರದರ್ಶನಕ್ಕೆ ಅಡ್ಡಿ ಆಗ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮತ್ತೊಮ್ಮೆ ಹೇಳಿದರು, ಕನ್ನಡ ಮತ್ತು ತಮಿಳು ಸೋದರ ಭಾಷೆಗಳು ಅಂತ. ಹೌದು, ಸೋದರ ಭಾಷೆಗಳೇ. ಸೊ ನಾವು ಈಗಲೂ ಇವತ್ತು ಕೂಡ ಕ್ಷಮೆ ಬದಲಿಗೆ ಪತ್ರ ಬರೆದಿದ್ದಾರೆ. ಏನಂತ? ನಾವಿಬ್ಬರು ಒಂದೇ ಅಂತ, ಕನ್ನಡ ಮತ್ತು ತಮಿಳಿಗರು ಒಂದೇ ಅಂತ, ಒಂದೇ ಸೋದರರು, ಎಸ್ ಓಕೆ. ಹಂಗಿದ್ಮೇಲೆ ಯಾಕೆ ಈಗೋ? ಇಲ್ಲಿ ಪ್ರತಿಷ್ಠೆಯ ಪ್ರಶ್ನೆ ಏನು? ಆಯಿತು, ಸಮ್ಟೈಮ್ಸ್ ತಪ್ಪಾಗ್ಬಿಡ್ತು, ಅದು ಏನೋ ಅವರು ಬಾಯಿ ತಪ್ಪು ಹೇಳಿದ್ರು, ಉದ್ದೇಶಪೂರ್ವಕವಾಗಿ ಹೇಳಿದರು, ತಪ್ಪು ಮಾಹಿತಿಯಿಂದ ಹೇಳಿದ್ರು, ಓಕೆ ಹೇಳಿದ್ರು. ಕ್ಷಮೆ ಕೇಳಿದ್ರೆ ಆ್ಯಕ್ಚುಲಿ ಓಕೆ, ಅವರು ಏನೋ ತಪ್ಪು ಮಾಡಿದರು, ಕ್ಷಮೆ ಕೇಳಿದ್ರು ಅಂತೇಳಿ ಖಂಡಿತಕ್ಕೂ ಕನ್ನಡಿಗರು, ಕನ್ನಡದ ಜನತೆ ಅವ್ರನ್ನ ಸ್ವೀಕರಿಸ್ತಿದ್ರು, ಅವರ ಆ ಕ್ಷಮೆಯನ್ನು ಒಪ್ಕೊಳ್ತಿದ್ರು. ಈಗ ನಾಳೆ ಈ ಕೋರ್ಟಿಂಗ್ ಹೇಳಿರೋದ್ರಿಂದ ಮುಂದೆ ಇವತ್ತೆಲ್ಲ ನಾಳೆ ಅವರು ಕ್ಷಮೆ ಕೇಳಲೇಬೇಕಾಗತ್ತೆ. ಕ್ಷಮೆ ಕೇಳಿದ ಮೇಲೆ ಏನಾಗುತ್ತೆ ಗೊತ್ತಾ? ಇವರ ಈ ಉದ್ದಟತನದ ಕಾರಣಕ್ಕೋಸ್ಕರ, ಈ ಹಠಮಾರಿತನದ ಕಾರಣಕ್ಕೋಸ್ಕರ, ಅಥವಾ ಇವರ ಈಗೋ ಕಾರಣಕ್ಕೋಸ್ಕರ ಕ್ಷಮೆ ಕೇಳಿದ್ರು ಕನ್ನಡಿಗರ ಮನಸ್ಸಿನಲ್ಲಿ ಕಮಲ್ ಹಾಸನ್ ಅವರಿಗೆ ಖಂಡಿತ ಮೊದಲ ಸ್ಥಾನ ಇರಲ್ಲ. ಇದು ಎಲ್ಲ ನಟರಿಗೆ, ಎಲ್ಲ ಜನಪ್ರಿಯ ನಾಯಕರಿಗೆ, ಎಲ್ಲ ಸೆಲೆಬ್ರಿಟಿಗಳಿಗೆ ಅನ್ವಯ ಆಗುವಂಥ ಮಾತು. ನಾನು ಆಗಲೇ ಹೇಳಿದ್ನಲ್ಲ, ಏನೋ ಕೆಟ್ಟಗಳಿಗೆ ಅಥವಾ ಬೈ ಮಿಸ್ ಅಥವಾ ತಪ್ಪು ಮಾಹಿತಿಗಳಿಂದ ಮಾತಾಡ್ಬಿಟ್ಟಿದ್ರೆ ಕ್ಷಮೆ ಕೇಳಿ ಎಲ್ಲರ ಮನಸ್ಸನ್ನು ಗೆಲ್ಬೋದಿತ್ತು. ಒಂದು ಸಣ್ಣ ತಪ್ಪೊಪ್ಪಿಗೆಯಿಂದ ಇಷ್ಟೆಲ್ಲ ಅನಾಹುತಗಳಾಗೋದು ತಪ್ತಾ ಇತ್ತು.
ಜೊತೆಗೆ ಕನ್ನಡಿಗರು ಮತ್ತು ತಮಿಳಿಗರ ನಡುವೆ ಒಂದು ಸೌಹಾರ್ದತೆ ಇರ್ತಿತ್ತು. ಅದು ಬಿಟ್ಟು ಹಠ ಮಾಡುವ ಮುಖಾಂತರ, ಉದ್ದಟತನ ಪ್ರದರ್ಶನ ಮಾಡುವ ಮುಖಾಂತರ ಕಮಲ್ ಹಾಸನ್ ಅವರು ಕನ್ನಡ ಮತ್ತು ತಮಿಳಿಗರ ನಡುವೆ ಒಂದು ಸಂಘರ್ಷದ ಕಿಡಿಯನ್ನು ಹೊತ್ತಿಸ್ತಿದ್ದಾರೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.